ಸಚೇತನ ಚಟುವಟಿಕೆ ಸಂಭ್ರಮ ಶನಿವಾರ. ಸಾರ್ವಜನಿಕ ಸೌಕರ್ಯಗಳು ಮತ್ತು ನನ್ನ ಜವಾಬ್ದಾರಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಅಯ್ಯೋ, ತುಂಬ ಜ್ವರ ಬಂದಿದೆ, ನಡಿ ಆಸ್ಪತ್ರೆಗೆ ಹೋಗೋಣ. ನಮಸ್ತೆ, ನಮಸ್ತೆ. ಇವಳಿಗೆ ಜ್ವರ ಬಂದಿದೆ ನೋಡಿ.
ಜ್ವರ ಬಂದು ತುಂಬ ದಿನ ಆಗಿದೆ. ಜ್ವರ ಬಂದಾಗ ಕರ್ಕೊಂಡು ಬರ್ಬೇಕು ತಾನೆ?
ಅಯ್ಯೋ, ತುಂಬ ಕೆಲಸವಿತ್ತು, ಅದಕ್ಕೆ ಕರೆದುಕೊಂಡು ಬರಲು ಆಗಲಿಲ್ಲ. ಕೈಯಲ್ಲಿ ಬೇರೆ ಕಾಸು ಬೇರೆ ಇರಲಿಲ್ಲ, ಅದಕ್ಕೆ ಕರೆದುಕೊಂಡು ಬರಲು ಆಗಲಿಲ್ಲ.
ಹೀಗೆಲ್ಲ ಅನ್ಕೋಬೇಡಿ. ಆಸ್ಪತ್ರೆ ಕಟ್ಟಿಸಿರುವುದೇ ಸಾರ್ವಜನಿಕರಿಗಾಗಿ, ನಿಮಗೆ ಸಹಾಯ ಮಾಡುವುದಕ್ಕಾಗಿ. ಜ್ವರ ಬಂದಾಗ ಕರ್ಕೊಂಡು ಬರ್ರಿ, ನಾವು ಚಿಕಿತ್ಸೆ ಮಾಡ್ತೀವಿ. ಔಷಧಿ ಕೊಡ್ತೀನಿ, ಔಷಧಿ ಕೊಡ್ತೀನಿ. ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಕೊಡಿ. ರಾತ್ರಿ ಟೈಮ್ಗೆ ಕೊಡಿ, ಆರಾಮ ಆಗುತ್ತೆ. ಮತ್ತು ಜ್ವರ ಮತ್ತೆ ಬಂದರೆ ಕರ್ಕೊಂಡು ಬನ್ನಿ.
ಆಯಿತು, ನಮಸ್ಕಾರ, ನಮಸ್ತೆ.
ರಸ್ತೆ.
ಊಟ ಆಯ್ತು ಮಗ?
ಹ್ಞೂ ಮಗ, ನಿಂದು ಏನಿಲ್ಲ ಮಚ್ಚ? ಏನಿಲ್ಲ ಮಚ್ಚ.
ಅಯ್ಯೋ, ರಸ್ತೆ ನಮ್ಮ ಸಾರ್ವಜನಿಕ ಆಸ್ತಿ, ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಅಯ್ಯೋ, ನಿಮಗೆ ತಿಳಿದಿಲ್ಲವೇ? ರಸ್ತೆ ನಮ್ಮ ಸಾರ್ವಜನಿಕ ಆಸ್ತಿ. ಈ ರೀತಿ ಹೊಲಸು ಮಾಡುವುದು ತಪ್ಪು. ನಿಮ್ಮ ಮನೆಯಲ್ಲಿ ಹೀಗೆ ಮಾಡುತ್ತೀರಿ? ನಡೆಯಿರಿ, ಇಲ್ಲಿಂದ ಹೋಗಿ.
ತಪ್ಪಾಯ್ತು ಮೇಡಮ್.
ಧೂಮಪಾನ ಮಾಡುವುದು ಆರೋಗ್ಯಕ್ಕೆ ಹಾನಿಕರ. ಇದರ ಹೊಗೆಯಿಂದ ಎಲ್ಲರ ಆರೋಗ್ಯ ಹಾಳಾಗುತ್ತದೆ. ರಸ್ತೆ ನಮ್ಮ ಸಾರ್ವಜನಿಕ ಆಸ್ತಿ, ಅದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಈ ರೀತಿ ಮಾಡುವುದು ತಪ್ಪು. ಇದೆಲ್ಲ ಕ್ಲೀನ್ ಮಾಡಿ.
ಗ್ರಂಥಾಲಯ. ನಮಸ್ಕಾರ ಮೇಡಮ್.
ನಮಸ್ಕಾರ. ಯಾವ ಪುಸ್ತಕ ಬೇಕಾಗಿತ್ತು?
ಮೊರಾರ್ಜಿ ದೇಸಾಯಿ ಸಾಮಾನ್ಯ ಪುಸ್ತಕ ಕೊಡಿ ಮೇಡಮ್.
ಇಲ್ಲಿ ಸೈನ್ ಮಾಡಿ. ನಮಸ್ಕಾರ. ಯಾವ ಪುಸ್ತಕ ಬೇಕಾಗಿತ್ತು?
ಇಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಪುಸ್ತಕ ಬೇಕಾಗಿತ್ತು.
ಗ್ರಂಥಾಲಯದಲ್ಲಿರುವ ಪುಸ್ತಕಗಳು ಸಾರ್ವಜನಿಕ ಪುಸ್ತಕಗಳಾಗಿವೆ. ಅದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ ಆಗಿದೆ.
ತಪ್ಪಾಯ್ತು ಕಣೆ, ಇನ್ನೊಮ್ಮೆ. ಶಾಲೆ.
Good morning students, ಕೂತ್ಕೊಳ್ಳಿ. ಅಯ್ಯೋ, ಇಲ್ಲಿ ಎಷ್ಟೊಂದು ಕಸ ಬಿದ್ದಿದೆ. ನಿಮ್ಮ ಮನೆಯಲ್ಲಿ ಇದೇ ಥರ ಮಾಡ್ತೀರಾ? ಶಾಲೆಯಲ್ಲಿರುವಂಥ ಯಾವುದೇ ವಸ್ತು ಆಗಲಿ ಸ್ವಚ್ಛತೆಯನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಅದನ್ನು ಅಂದರೆ ಶಾಲೆ ಸಾರ್ವಜನಿಕ ಆಸ್ತಿ, ಅದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಇಲ್ಲಿರುವಂಥ ಕಸ ತೆಗೆಯಿರಿ.
ಆಯಿತು ಮೇಡಮ್.
ಸಾರ್ವಜನಿಕ ಸೌಕರ್ಯ ನಮ್ಮ ಜವಾಬ್ದಾರಿ.